ಇಡೀ ಮಾವಿನಕಾಯಿ ಉಪ್ಪಿನಕಾಯಿಗೆ ರೆಡಿ. ಇನ್ನು ನಮಗೆ ಕಾಡಿಂದ ಸಿಕ್ಕಿದೆ. ಹಾಗೆ ಇನ್ನು ಇದರದ್ದು ಉಪ್ಪಿನಕಾಯಿ ಮಾಡೋದು. ಇಂಥದ್ದು ಇಡೀ ಮಾವಿನಕಾಯಿ ಸಹ ಹಾಕ್ಲಿಕ್ಕೆ ಉಂಟು. ಇನ್ನು ಸ್ವಲ್ಪ ದಿನದಲ್ಲಿ ಉಪ್ಪಿನಕಾಯಿ ರೆಡಿ. ಮತ್ತೆ ಹೇಗಿದ್ದೀರಿ ಎಲ್ಲರೂ? ಎಲ್ಲರದು ಚಾಯ ತಿಂಡಿ ಊಟ ಎಲ್ಲ ಆಯ್ತಾ? ಇದು ಎಂತ ಅಂತ ಹೇಳಿದ್ರೆ, ಮೊನ್ನೆ ನೀವು ನೋಡಿರ್ಬೋದು, ನಾಗರ ಹಾವು ಹೋದ ಇದು ವಿಡಿಯೋ, ನಾಗರ ಹಾವು ಬಂದ ವಿಡಿಯೋ ನೋಡಿರ್ಬೋದು. ಅಲ್ಲಿ ಅದು ಒಂದು ಲಾಸ್ಟಿಗೆ ಒಂದು ನೋಡಿದ್ರಿ ಅಲ್ಲ, ಮಣ್ಣಿನ ಒಳಗೆ ಹೋದಾಗೆ ಕಾಣ್ತಾ ಇತ್ತು. ಅದು ಎಲ್ಲಿ ಗೊತ್ತುಂಟು ಹೋದದ್ದು? ಅದೊಂದು ಬೀಲ ಇತ್ತು, ಒಂದು ಬೀಲ, ಬೀಲ ಎಲ್ಲದಲ್ಲ, ಬೀಲ, ಹಾ ಬೀಲ ತೂತು ಬರ್ತದಲ್ಲ, ತೂತಿನ ಒಂದು ಮಣ್ಣಿನಲ್ಲಿ ಬೀಲ ಬರ್ತದೆ ಅಲ್ಲಿ ಮೇಲೆ, ಅದರ ಒಳಗೆ ಹೋಗಿದೆ.
ಬಿ ಅದರ ಇದು ತೂತು. ಅದು ಎಲ್ಲಿ ಇಲ್ಲಿಯಾ?
ಅಲ್ಲಿ ನಮಗೆ ಗೊತ್ತಿರಲಿಲ್ಲ, ಮತ್ತೆ ಬಂದು ನೋಡುವಾಗ ಅದರ ಒಳಗೆ ಹೋದ, ಅಲ್ಲಿ ಬೀಲ ಆಯ್ತು, ಅದರೊಳಗೆ ಹೋಗಿದೆ. ಮತ್ತೆ ಅದಲ್ಲೂ ನಿಲ್ಲುದಿಲ್ಲ ಅಲ್ಲ, ನಾಗರ ಹಾವು ಹೋಗ್ತದೆ. ಎಲ್ಲಿಯಾದ್ರೂ ನಿಂತ್ರೆ ಹಾವು ಹಿಡಿಯುವರನ್ನು ಕರಿಬೇ ಕರೆಸ್ಬೇಕಾಗ್ತದೆ. ಒಂದ್ಸಲ ನಿಂತಿತ್ತು ಎರಡು ಹಾವು, ಓ ಅಲ್ಲಿ ಓ ಅಲ್ಲಿ ಮನೆಯ ಮೇಲೆ ಅಲ್ಲಿ ಕೆಳಗೇನೆ ನಾಗರ ಹಾವು ಎರಡು ನಿಂತಿತ್ತು.
ಕಾಡಿ
ಮತ್ತೆ ಅವರು ಬಂದು ತಕೊಂಡೋಗಿ ಅದನ್ನು ಕಾಡಿಗೆ ಬಿಟ್ಟಿದ್ದಾರೆ.
ಕಾಡಿಗೆ ಬಿಟ್ಟಿದ್ದಾರೆ.
ಈಗ ಇವತ್ತು ಮೊನ್ನೆ ಹೋದ ಬೀಲ ಉಂಟಲ್ಲ, ಆ ತೂತು ಎಲ್ಲಿ ಅಂತ ನಿಮಗೆ ತೋರಿಸ್ತೇನೆ. ಅಲ್ಲಿ ಅದರೊಳಗೆ ಹೋಗಿ ಮತ್ತೆ ಹೋಗ್ತದೆ ಅದು, ಇಲ್ಲಿಲ್ಲ, ಮತ್ತೆ ನೋಡೋಗಿರ್ಲಿಲ್ಲ ಅಲ್ಲಿ,
ಅದರ ಒಳಗೆ ಉಂಟೇನು?
ಈಗಿರ್ಲಿಕ್ಕಿಲ್ಲ, ನೋಡುವ ನಿಮಗೆ ತೋರಿಸ್ತೇನೆ ಅಲ್ಲಿ ಅಂತ. ಓ ಇಲ್ಲಿ ನೋಡಿ, ಇಲ್ಲಿ ತುಂಬ ಬಿ ಅದೊಂದು ಹೆಗ್ಗಣವ ಎಂತ ಗೊತ್ತಿಲ್ಲ, ಅಲ್ಲಲ್ಲಿ ದೊಡ್ಡ ದೊಡ್ಡ ಬಾವಿ ರೀತಿ ಮಾಡಿದ್ದು ಒಂದು ನೋಡಿ. ಇಲ್ಲಿ ಬಿಲ್ಲ, ನಾನು ಅಲ್ಲಿ ನಿಂತು ಕೂತ್ಕೊಂಡು ಚೇರ್ ಕಾಣ್ತಾ ಉಂಟಲ್ಲ, ಅಲ್ಲಿಂದ ಕೂತ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಹಾವಿದ್ದದ್ದು ಈ ಇದರಲ್ಲಿ ಎಂತ ಈ ಅಡಿಕೆ ಗಿಡ ಇದಲ್ಲ, ಇದಲ್ಲ ಈ ಅಡಿಕೆ ಗಿಡದಲ್ಲಿ. ಮತ್ತೆ ಅದು ಹೀಗೆ ಬಂದು ಹೀಗೆ ಬಂದು ಇಲ್ಲಿಂದ ಬಂದು ಇದ್ರೊಳಗೆ ಹೋಯ್ತು ನೋಡಿ. ಇಲ್ಲಿ ಬಿಲ್ಲ ನಿಮಗೆ ಕಾಣ್ತಿರ್ಬೋದು ನೋಡಿ, ಇಲ್ಲಿ ಇದ್ರೊಳಗೆ ಹೋಗಿದೆ ಈ ರೀತಿ. ಮತ್ತೆ ನೋಡಿದೆವು, ಕಾಣಲಿಲ್ಲ, ಈಗ ಇರ್ಲಿಕ್ಕಿಲ್ಲ, ಒಂದು ತುಂಬ ದಿನ ಆಯ್ತಲ್ಲ. ಇದ್ರೊಳಗೆ ಹೋಗಿದೆ ನೋಡಿ, ಇಲ್ಲಿಂದ ಹೋಗಿದೆ. ಹಾಗೆ ನೋಡಿ ಬಿಲ ತುಂಬ ಉಂಟು ಇಲ್ಲಿ ಬಿಲ, ಅದರಲ್ಲಿ ಹಾವು ಎಲ್ಲಿರ್ತದೆ ಎಂತ ಅಂತ ನಮಗೆ ಗೊತ್ತಿರುವುದಿಲ್ಲ. ನೋಡಿ ಇಲ್ಲಿ ಒಂದು ಬಿಲ ನೋಡಿ, ಇಲ್ಲಿ ಒಂದು. ಮತ್ತೆ ಅಲ್ಲಿ ಹೇಳ್ಬೇಕಂತಲಿಲ್ಲ, ಅಲ್ಲಿ ಸುಮಾರುಂಟು. ಬೆಕ್ಕಿಗೆಲ್ಲ ಎಗ್ಗೆಲ್ಲ ಇಷ್ಟ, ನಾನು ಎಗ್ ಅಂತ ಕರೀತೇನೆ, ಬರ್ತಾನೆ ನೋಡ. ಎಗ್ ಯಾರಿಗೆ ಬೇಕು? ಎಗ್ಗ ಹಾ, ಎಗ್ ಬೇಕಾ? ಎಗ್? ಹಾ, ಚಿಕ್ಕಿ ಫಸ್ಟ್ ಎಗ್ ಬೇಕು, ಅವರಿಗೆ ಬೇಡ. ಎಗ್ ಹಾಕ್ಲಿಕ್ಕೆ ಉಂಟು, ಚಂದ ಬೆಂದಿದೆ ಎಗ್, ಬೇಗ ಬೇಗ ಬರ್ಬೇಕು. ಹಾ, ಬೇಗ ಬೇಗ ಎಗ್ ಚಂದ ಬೇಯಿಸಿಟ್ಟಿದ್ದೇವೆ ನಿಂಗೆ. ಪಾಪ ಅದಕ್ಕೆ ತಿನ್ಲಿಕ್ಕೆ ಬಂದಿದ್ದೆ. ನಿಜವಾಗಿ ಎಗ್ ಬೇಯಿಸ್ಬೇಕಷ್ಟೆ, ಈಗ ಬೇಯಿಸ್ಬೇಕಷ್ಟೆ, ಆಸೆಯಿಂದ ಬಂತು ಪಾಪ. ಬಾ, ಮೊಟ್ಟೆ ಬೇಯಿಸ್ಲಿಕ್ಕೆ ಇಟ್ಟಾಯ್ತು. ಇದು ಊರಿನ ಕೋಳಿ, ಅದು ಬ್ರೌನ್ ಕಾಣ್ತದೆ. ಅದು ಒಂದು ಮೊಟ್ಟೆ ಇದುವರೆಗೆ ಬೆಕ್ಕಿಗೆ, ಅದು ಜಾಸ್ತಿ ತಿಂದ್ರೆ ಹುಷಾರಿಲ್ಲದಾಗ್ತದೆ. ಒಂದು ಎಲ್ಲ ಬೆಕ್ಕುಗಳು ತಿನ್ನುದಿಲ್ಲ, ಹಾಗೆ ಯಾವುದಕ್ಕೆ ಇಷ್ಟ ನೋಡಿ ಅದಕ್ಕೆ ಹಾಕುದು. ಹಾಗೆ ಮೂರು ಊರಿನ ಕೋಳಿ ನೋಡಿ. ನಮ್ದು ಅರಶಿನ ಮುಗೀತು, ಅರಶಿನ ಕೊಂಬು ಇನ್ನು ಸ್ವಲ್ಪ ಇರುದು. ಪೌಡರಿಗೆ ಇಟ್ಟಿದ್ದದು ಸಹ ಕೇಳಿ ತಕೊಂಡಾಗಿದೆ, ಖಾಲಿ ಆಯ್ತು.
ಎಲ್ಲ ಖಾಲಿ ಆಯ್ತು. ಹಾಗೆ ಇಲ್ಲಿ ಉಂಟು ಈಗ, ಎಲ್ಲಿ ಅಂತ ಗೊತ್ತಾಗುದಿಲ್ಲ, ಯಾಕೊತ್ತುಂಟ ಅದು ಎಲ್ಲ ಇದು ಸತ್ತೋಗಿದೆ ಅದದ್ದು ಗಿಡ.
ಹಾಗೆ ಗಿಡ ಇದು ಗೆಡ್ಡೆ ಉಂಟು ಚಂದ, ಗಿಡ ಇದಾಗಿದೆ.
ಅಲ್ಲಿ ನಂಗೆ ಎಲ್ಲಿ ಅಂತ ಗೊತ್ತಾಗುದಿಲ್ಲ ಈಗ.
ಇದನ್ನು ತೆಗೆಯುವ, ತೆಗೆದು ಈಗ ಒಂದು ಸ್ವಲ್ಪ ಒಂದು ಅರ್ಜೆಂಟಿಗೆ ಸ್ವಲ್ಪ ಕೊಡ್ಲಿಕ್ಕಿತ್ತು,
ಇಲ್ಲಿ ಉಂಟು, ಇಲ್ಲಿದೆಲ್ಲ ಉಂಟು.
ಬರ್ಬೋದು.
ತಾರ ಮರ ಉಂಟು, ಹಾಗೆ ಅಲ್ಲಿಂದ ತೆಗೆಯುವುದು ಮತ್ತೊಂದು ಕಡೆ ಉಂಟು, ತುಂಬ ಉಂಟು, ಅಲ್ಲಿಂದ ತೆಗೆಯುವ. ಇಲ್ಲಿ ತಾರ ಮರ ನಂಗೆ ಎಲ್ಲಿ ಅಂತ ಗೊತ್ತಾಗುದಿಲ್ಲ ಈಗ. ಎಂತದೆಲ್ಲ ತೆಗಿಬೇಕು, ಅಲ್ಲಿಂದ ತೆಗೆಯುವ, ಮತ್ತೊಂದು ಕಡೆ ಜಾಸ್ತಿ ಉಂಟು.
ಹ್ಮ್ ಅಮ್ಮಲ್ಲಿ ತೆಗಿತಾ ಇದ್ದಾರೆ ಅವರು, ಇದನ್ನು ತರ್ಲಿಕ್ಕೆ ಹೇಳಿದ್ರು. ಸೋಗೆದ್ದು ಅದನ್ನು ಹಾಕ್ಲಿಕ್ಕೆ ಬೇಕಲ್ಲ, ಹಾಗೆ ಹೋಗುವ. ಭಯಂಕರ ಬಿಸಿಲಿಂದಾಗಿ ಹೋಗ್ಲಿಕ್ಕೆ ಸ್ವಲ್ಪ ತೋಟ ಆದ್ರೂ ಪರವಾಗಿಲ್ಲ, ಹೇಗೆ ಎಂತ ಇಲ್ಲದಿದ್ರೆ ಉಂಟಲ್ಲ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿ ಬಿಸಿಲು. ಸಂಸಾರಗಳೆಲ್ಲ ಓಡಿ ಬರ್ತಾ ಉಂಟು ಹಿಂದೆಯಿಂದ, ಕಾಣ್ತಾ ಉಂಟು ಅಲ್ಲಿ,
ಎಲ್ಲಿಂದ ಉಂಟು ಅಂತ ಗೊತ್ತಿಲ್ಲ.
ಅಲ್ಲಿ ಕಾಣ್ತಾ ಉಂಟು ಅಲ್ಲಿ.
ಹ್ಞೂ, ಅದಕ್ಕೆಲ್ಲ ಪೆಟ್ಟಾಗ್ತದೆ ಅಂತ ಅದಕ್ಕೆ ನನಗೆ ಗೊತ್ತು.
ಹಾ, ತುಂಬ ಉಂಟು ಅಲ್ಲಿ.
ಇದೆಂಥದ್ದು?
ಅದೇ ಇಲ್ಲೇ ಅದರದ್ದು ಕೊಡಿ ನಿಮಗೆ ತರ್ತೇನೆ.
ಹಾಂ, ತೆಗಿಲಿಕ್ಕೆ ಉಂಟು ನೋಡಿ, ಈ ರೀತಿ ಇರ್ತದೆ. ಮತ್ತು ನಿಮಗೆ ನೆಡ್ಲಿಕ್ಕೆ ಉಂಟಲ್ಲ, ನಮ್ಮನೆ ತುಂಬ ಜನರಿಗೆ ಕೊಟ್ಟಿದ್ದೇವೆ. ಇದು ನಾವು ಕಳೆದ ವರ್ಷ ನೆಟ್ ನೆಟ್ಟದ್ದು ಚಿಕ್ಕದು, ಇದೀಗ ದೊಡ್ಡದಾಗಿದೆ ನೋಡಿ. ಇಷ್ಟು ಚಿಕ್ಕದು ಕೂಡ ನಿಮಗೆ ನೆಡಲಿಕ್ಕೆ ಆಗ್ತದೆ, ಇಷ್ಟು ಚಿಕ್ಕದು ಹೀಗೆ ನೆಟ್ಟು ಬಿಡುದು, ಬರುವ ವರ್ಷ ಆಗುವಾಗ ತುಂಬ ಆಗ್ತದೆ
ಅದೆಷ್ಟು ಚಿಕ್ಕದ್ರಲ್ಲಿ ಸಹ ತುಂಬ ಗೆಡ್ಡೆ ಹೋಗ್ತದೆ.
ನೋಡಿ. ಇಷ್ಟು ಚಿಕ್ಕದು ಕೂಡ ನೆಡಲಿಕ್ಕೆ ಆಗ್ತದೆ, ಇಷ್ಟು ಚಿಕ್ಕದು. ದೊಡ್ಡದು ಬೇಕಂತಲೇ ಇಲ್ಲ, ಇಷ್ಟು ದೊಡ್ಡದು ಬೇಕಂತಲೇ ಇಲ್ಲ. ಅದು ನೋಡಿ, ಇದೆಲ್ಲ ಪಿಲ್ಲೆ ನೋಡಿ, ಇದೆಲ್ಲ ಇಲ್ಲಿಂದೆಲ್ಲ ಚಿಗುರು ಬರ್ತದೆ ಇನ್ನು.
ಅದು ಹೇಗೆ ಗೊತ್ತುಂಟ, ನಾನು ತೋರಿಸ್ತೇನೆ ನೋಡಿ. ಅವತ್ತು ಇದು ನೆಟ್ಟದ್ದು ಯಾವುದು, ಒಂದು ಚಿಕ್ಕ ಪಿಲ್ಲೆ ಇಲ್ಲಿ ಕಾಣ್ತದ, ಇಲ್ಲಿ ಇಡು.
ಬಾ ಬಾ
ಅವತ್ತು ಇಷ್ಟು ಚಿಕ್ಕದು ಮಾತ್ರ ನೆಟ್ಟದ್ದು ಇಷ್ಟು. ಅದಕ್ಕೆ ನಾವು ನೀರು ಸ್ವಲ್ಪ ಎಲ್ಲ ಹಾಕಿ ಆದ ನಂತರ ಇದು ಡಬಲ್ ನೋಡಿ, ಇದು ಡಬಲ್ ಸಿಗುದು, ಇಲ್ಲೆಲ್ಲ ಸಿಗ್ತದೆ ಅರಶಿನ. ಅದು ಅರಶಿನ ಹಾಗೆ ನೋಡಿ, ಹೀಗೆ ನೆಟ್ರೆ ನಿಮಗೆ ಡಬಲ್ ಸಿಗ್ತದೆ.
ಹೀಗೆ ತುಂಬಾ ಆಗ್ತದೆ ಅದರಲ್ಲಿ. ಚಿಕ್ಕ ಒಂದಿಷ್ಟು ಚಿಕ್ಕ ಪೀಸ್ ಚಿಕ್ಕದಿದ್ರು ಸಾಕಾಗ್ತದೆ ನೆಡ್ಲಿಕ್ಕೆ ಅಲ್ಲ, ಇಷ್ಟು ಚಿಕ್ಕದು ಕೂಡ.
ಹಾಂ, ಚಿಕ್ಕ ಸಾಕು, ಹಾಂ ಅಷ್ಟು ಚಿಕ್ಕ ಸಾಕು, ಸಾಕು ಸಾಕಾಗ್ತದೆ. ಬರೋಸಾಗ ದೊಡ್ಡ ಜಾಸ್ತಿ ಆಗ್ತದೆ.
ಈಗ ಇದು ನೋಡಿ, ಇದೆಲ್ಲ ತೆಗಿಲಿಕ್ಕೆ ಉಂಟು. ಮೊನ್ನೆದೆಲ್ಲ ಅಲ್ಲಿಂದೆಲ್ಲ ನಾವು ತೆಗ್ದದ್ದು, ಅಲ್ಲೆಲ್ಲ ಲೈನ್ ಹಾಕಿದ್ದೆವು.
ಅಲ್ಲೆಲ್ಲಿ ನಾವು ಸಾಲು ತೆಗೆದು ನೆಟ್ಟದಲ್ಲ, ಅಲ್ಲೆಲ್ಲಿ ನೆಟ್ಟು ಬೆಟ್ಟು ಬಿಟ್ಟು
ಅಲ್ಲೆಲ್ಲೇ ನೆಟ್ಟೆ ಅಂದ್ರೆ ಒಂದೇ ಕಡೆ ಅಲ್ಲ, ಅಲ್ಲೆಲ್ಲಿ ಇಡೀ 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 ನೆಟ್ಟಿದ್ದೆವು. ಹಾಗೆ ನಮಗೆ ಅಷ್ಟು ಸಿಕ್ಕಿತ್ತು. ಈಗ ಇದೊಂದು ಲೈನಲ್ಲಿ ನೆಟ್ಟದ್ದು ನೋಡಿ.
ಅದು ಮೊನ್ನೆ ಸ್ವಲ್ಪ ತೆಗ್ದೇವೆ.
ಕುಸ್ತಿ ನಡೀತಾ ಉಂಟು ನೋಡಿದ್ರ ನೀವು?
ಎಂತ ಹಾ
ಕುಸ್ತಿ ನಡೀತಾ ಉಂಟು ಇಲ್ಲಿ. ಕುಸ್ತಿಪಟುಗಳು ರೆಡಿಯಾಗಿದ್ದಾರೆ. ಅವರಿಗೆ ನಾವು ಎನ್ಕರೇಜ್ ಮಾಡ್ಲಿಕ್ಕೆ ಎಲ್ಲ ನೀವು ಬೊಬ್ಬೆ ಹಾಕ್ಬೇಕು, ನೀವೆಲ್ಲ ಬೊಬ್ಬೆ ಹಾಕ್ಬೇಕು ಕುಸ್ತಿ ನಡೆಯುವಾಗ,
ಯಾರು ಹಾಕಿದ್ರೆ ಬರಬಾರ್ದು ಆಚೆ ಮನೆಯವರು ಎಂತ ಆಗಿದೆ ಅಂತ ಹೇಳಿ.
ಕುಸ್ತಿ ನಡೆಯುವಾಗ. ಇವತ್ತು ಬಾಳೆಗೊನೆಗೆ ತೆಗೆಯೋರು ಬಂದಿದ್ದಾರೆ ನೋಡಿ ಇಲ್ಲಿ. ಬಾಳೆಗೊನೆ ತೆಗೆಯೋದು.
ಅದು ನೀರಲ್ಲಿ ನಿಂತರೆ ಹಾಳಾಗುದು, ನೀರಲ್ಲೇ ನಿಲ್ಬಾರ್ದು. ನಾವು ನೆಟ್ಟ ಮೇಲೆ ಸ್ವಲ್ಪ ಎತ್ತರ ನೆಟ್ಟರೆ ನೀರೆಲ್ಲ ಹೋಗ್ಬೇಕು.
ಇದು ದೊಡ್ಡದುಂಟು, ದೊಡ್ಡದು ತೆಗೀರಿ ಉಂಟು, ದೊಡ್ಡದು ಗೆಡ್ಡೆ,
ಹ್ಮ್ ನೋಡಿ ಎಷ್ಟು ದೊಡ್ಡದು ನೋಡಿ ಅದು. ಗಿಡ ಇಲ್ಲಿ ಸತ್ತಿದೆ ಅದು, ಅದರ ಬುಡ ಸತ್ತರೆ ನಮಗೆ ಗೊತ್ತಾಗುದಿಲ್ಲ ಎಲ್ಲಿ ಅಂತ. ದೊಡ್ಡ ದೊಡ್ಡದುಂಟು ಅದು, ಕೊಳೆತು ಹೋಗ್ತದೆ.
ದೊಡ್ಡ ಗೆಡ್ಡೆ.
ಅದು ನಾವು ನೆಡುವ ಉಂಟಲ್ಲ, ಅಲ್ಲಿ ನೀರೆಲ್ಲ ನಿಲ್ಬಾರ್ದು. ನೀರು ನಿಂತರೆ ಅದು ಕೊಳೆತು ಹೋಗ್ತದೆ. ಸ್ವಲ್ಪ ಎತ್ತರ ಮಣ್ಣು ನೆಟ್ಟರೆ ಅದ್ರಲ್ಲಿ ಅದ್ರಲ್ಲಿ ಈಗ ಮಣ್ಣನ್ನೆಲ್ಲ ಇದನ್ನು ತೆಗಿಲಿಕ್ಕೆ ಉಂಟು ಉಂಟು.
ಹಾ, ಇದರಲ್ಲಿ ಹ್ಮ್
ಹಾಂ ಹಾಂ
ಕಟ್ಟಾಯ್ತು ಕಟ್ಟಾಯ್ತು.
ಚಂದ ಉಂಟು ಹಸಿ ಹಸಿಯಾಗಿ. ನಾವು ಮೊನ್ನೆ ಕೊಟ್ಟದ್ದು ಮಾತ್ರ ಒಣಗಿದೆ, ಅದೊಂದು ಹದಿನೈದು ದಿವಸ ಆಯಿತು ತೆಗೆದು
ಇದು ತೆಗೆದ ತಕ್ಷಣ ಕೊಟ್ಟರೆ ಫ್ರೆಶ್ ಇರ್ತದೆ.
ಫ್ರೆಶ್ ಇದೆ. ಮತ್ತೆ ಅದು ಒಣಗ್ತದೆ, ಒಣಗಿದ್ರೆ ಕೂಡ ಎಂತ ಆಗುದಿಲ್ಲ,
ಮತ್ತೆ ಅದು ಸೈಜ್ ಕೂಡ ಕೆಳಗಿರುವಾಗ ಸೈಜ್ ಕೂಡ ಚಿಕ್ಕ ಚಿಕ್ಕದಾಗಿ ಇರ್ತಾ ಇರ್ತದೆ, ಒಣಗಿದಾಗೆ
ಸೈಜ್ ಚಿಕ್ಕ ಚಿಕ್ಕದಾಗ್ತದೆ.
ಆಗ್ತದೆ.
ಎಲ್ಲ ಉಂಟು, ಎರಡು ಮೂರು ಲೈನ್ ಉಂಟು, ಅದನ್ನು ತೆಗಿಲಿಕ್ಕೆ ಉಂಟು ಈಗ.
ಇನ್ನು ಸ್ವಲ್ಪ ತೆಗ್ಲಿಕ್ಕೆ ಉಂಟು ಇನ್ನು ಕೂಡ. ಇನ್ನು ಮತ್ತೆ
ಈಗ ಸದ್ಯಕ್ಕೆ ಸಾಕು. ಇಲ್ಲಿ ಕಾಣ್ತಾ ಉಂಟು,
ಹ್ಮ್ ಅಲ್ಲೆಲ್ಲ ಉಂಟು, ಅಲ್ಲೆಲ್ಲ ಹಾಗೆ ತೆಗಿಬೇಕು.
ಇಲ್ಲಿ ಉಂಟು, ಅದನ್ನು ತೆಗಿಲಿಕ್ಕೆ ಉಂಟು ಈಗ. ಈಗ ಸದ್ಯಕ್ಕೆ ಸಾಕು.
ಬನ್ನಿ ಬನ್ನಿ ಬನ್ನಿ, ಬಂತು, ಬನ್ನಿ ಬನ್ನಿ ಬನ್ನಿ, ಬರ್ತಾ ಉಂಟು.
ತೆಗಿತ ತೇಲು
ಬನ್ನಿ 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 ಮಕ್ಕಳೇ. ಹ್ಮ್ ಬನ್ನಿ. ತೋಟದ ಕೆಲಸ ಎಲ್ಲ ಆಯ್ತು ಇವರದು ಕೂಡ, ಕುಸ್ತಿ ಪಟುಗಳೆಲ್ಲ ಆಯ್ತು, ಕುಸ್ತಿ ಎಲ್ಲ.
ಸ್ವಲ್ಪ ಸಿಕ್ಕಿತು.
ರಿಂಕು ಹೋಗ್ಬೇಕು, ಅದು ಬರುದಿಲ್ಲ.
ಅದಕ್ಕೆ ಬಿಡುವಾ? ಬಿಲ್ಲನಿಗೆ ಹಾಕು, ಬಿಲ್ಲನಿಗೆ ಅದಕ್ಕೆ ಹಾಕು.
ಉಲಾಕ
ಅದು ಅದಕ್ಕೊಂದಕ್ಕೆ ಒಂದಿಲ್ಲ, ಅದಕ್ಕೆ ಬೇಡಲ್ಲ, ತಿನ್ನುದಿಲ್ಲ ಅದು, ಅದು ಮೇಲೆ ಉಂಟು.
ಹ್ಞೂ ಅದೇನಿಲ್ಲ ಅದೇನಿಲ್ಲ. ಕೆಲವೊಂದು ಗೆಡ್ಡೆ ಉಂಟಲ್ಲ, ದೊಡ್ಡ ದೊಡ್ಡದಾಗುದು. ಇದನ್ನು ಮಣ್ಣು ಕ್ಲೀನ್ ಮಾಡ್ಲಿಕ್ಕೆ ಉಂಟು ನೋಡಿ ಅಂತೆ. ಎಷ್ಟು ಚಿಕ್ಕ ನೆಟ್ಟದು, ಎಷ್ಟು ದಪ್ಪ ಆಗಿ ಎಷ್ಟು ಇದು ಹೋಗ್ತದೆ ಅಂತ ನೋಡಿ.
ಹ್ಞೂ ಅದು ಈಗ ಮಣ್ಣೆಲ್ಲ ತೆಗಿಲಿಕ್ಕೆ ಉಂಟು, ತೊಳಿಲಿಕ್ಕೆ ಉಂಟು. ಜಾಸ್ತಿ ಮಣ್ಣು ಉಂಟಲ್ಲ,
ಅದಿತ್ತು ಈ ರೀತಿ ಇದ್ದದ್ದು.
ಮಣ್ಣುಂಟು
ಇದು ನೋಡಿ ಅಂತ ಒಂದೇ ನೋಡಿ, ಒಂದೇ ಗೆಡ್ಡೆ
ಮಣ್ಣು. ಅದು ಸ್ವಲ್ಪ ಒಣಗಿದ್ರೆ ಎಲ್ಲ ಮಣ್ಣು ಹೋಗ್ತದೆ.
ಎಷ್ಟು ದೊಡ್ಡದು ನೋಡಿ, ದೊಡ್ಡ ಗೆಡ್ಡೆ ಇದು.
ನಿಮಗೆ ಇದು ಚಿಕ್ಕದು ಕೂಡ ಉಂಟಲ್ಲ, ತೆಗೆದು ಬಿಸಾಡೋದು ಬೇಡ. ತೆಕ್ಕೊಂಡಿದ್ದೀರಲ್ಲ ನೀವು, ತುಂಬ ಜನ ತೆಕ್ಕೊಂಡಿದ್ದಾರೆ. ಅದು ಎಷ್ಟು ಚಿಕ್ಕದಂತ ಅದನ್ನು ಬಿಸಾಡೋದು ಬೇಡ, ನೆಡ್ಲಿಕ್ಕೆ ಆಗ್ತದೆ.
ಹಾಕಿಟ್ರು ಆಗ್ತದೆ ಅದು, ಅಷ್ಟು ಆಗ್ತದೆ
ಹಾಂ, ಇಷ್ಟು ದೊಡ್ಡದು ಕೂಡ ಆಗ್ತದೆ ನಿಮಗೆ ನೆಡಲಿಕ್ಕೆ. ಅದು ಚಿಕ್ಕ ಅಂತೇಳಿ ತೆಗೆದು ಬಿಸಾಡ್ತಾರೆ ಕೆಲವರು.
ನೋಡಿ. ಇದು
ಬಿಸಾಡ್ದಲ್ಲಿ ಕೂಡ ಮೊಳಕೆ ಬರ್ತದೆ. ಬಿಸಾಡ್ಲಿಕ್ಕಿಲ್ಲ ಎಂತ ಕೂಡ, ಸ್ವಲ್ಪ ಕೂಡ. ಅದು ಈಗ ಈಗ ಉಂಟಲ್ಲ, ಸ್ವಲ್ಪ ದಿನ ಆದ ಮೇಲೆ ಚಿಕ್ಕದಾಗ್ತದೆ.
ಆ ಸೈಜ್ ಚಿಕ್ಕಾಗ್ತಾ ಹೋಗುದು ದಿನ ಹೋದ ಹಾಗೆ
ನಾ ಹಾಂ ಹಾಂ ನಾವು ತೆಗೆದು ಒಂದು ಇಪ್ಪತ್ತು ದಿವಸ ಆಯಿತು ಮೊನ್ನೆ ಕೊಟ್ಟದ್ದೆಲ್ಲ. ಅದು ಮತ್ತೆ ಅಲ್ಲಿ ಇಟ್ಟಿಟ್ಟು ಚಿಕ್ಕದಾಗ್ತದೆ ಈಗ.
ಚಿಕ್ಕದಾಗ್ತಾ ಹೋಗ್ತದೆ.
ಹಾಂ, ಇದೇ ರೀತಿ ಇತ್ತು.
ಈಗ ನೋಡಿ, ಇದು ಈಗ ಅದು ಸತ್ತಿದೆ ಅಂತ ಅರ್ಥ ಅಲ್ಲ ನೋಡಿ, ಇಷ್ಟು ದೊಡ್ಡದುಂಟಲ್ಲ, ಮತ್ತೆ ದಿನ ಹೋದಾಗೆ ಸಪುರ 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 ಹೋಗ್ತಾ ಹೋಗ್ತದೆ.
ಹಾಂ, ಅದು ಚಿಕ್ಕ ಸಪೂರ ಆಗ್ತದೆ. ಹಾಂ, ಸಪೂರ ಆಗ್ತದೆ. ಈಗ ದೊಡ್ಡದುಂಟು ಇಲ್ಲಿ.
ನಿಮಗೆ ಒಂದು ವಿಷಯ ಹೇಳಿಕ್ಕಿತ್ತು. ನಾವು ಉಂಟಲ್ಲ ಮೊನ್ನೆ ಹೋಗಿ ಬಂದದ್ದು, ಪೇಟೆಗೆ ಹೋಗಿ ಬರುವಾಗ ಮನೆಯಲ್ಲಿ ಯಾರಿರ್ಲಿಲ್ಲ. ಹಾಗೆ ಇಲ್ಲಿ ಉಂಟಲ್ಲ ನಮ್ಮ ಮನೆಯ ಎದುರು ಇದು ತಿಮಾರೆ ಬರ್ತಲ್ಲ, ಒಂದೆಲಗ ಸೊಪ್ಪು, ಅದು ಚಂದ ಆಗಿದೆ, ತುಂಬ ಆಗಿದೆ. ಅದು ಈಗ ಈಗ ಆದದ್ದು. ನಾವು ಹೋಗಿ ಬರುವಾಗ ಎಂತ ಬೋರ್ ಬೋರ್ ಕಾಣ್ತಾ ಉಂಟು ಅಂತ ನೋಡುವಾಗ ಎಲ್ಲ ತಿಮಾರೆ ಸೊಪ್ಪು ತೆಗೆದು ತೆಗ್ದಿದ್ದಾರೆ. ಯಾರು ಗೊತ್ತಿಲ್ಲ, ಎಂತ ಅಂತಲ್ಲ ವಿಷಯ ಗೊತ್ತಿಲ್ಲ. ನಿಮಗೆ ತೋರಿಸ್ತೇನೆ, ಎಲ್ಲ ತೆಗ್ದು ಉಂಟು. ಆ ಹಗಲಿಗೆ ಬಂದು ತಿನ್ಲಿಕ್ಕಿಲ್ಲ, ನಮ್ಗೆ ಗೊತ್ತಿಲ್ಲ ಅದು ಯಾರು ತೆಗ್ದದ್ದ.
ಮತ್ತೆ ಅದು ಎಂತಾದ್ರು ತಿಂತದ ಬಂದು ಹಾಗಲಿಕ್ಕೆ ಇಲ್ಲ ಅಲ್ಲ,
ನಮ್ಗೆ ಅನಿಸೋ ಪ್ರಕಾರ ಯಾರು ಬರ್ತಾರೆ ಅಂತ ಇಲ್ಲಿ ಆ, ಹತ್ತಿರ ಮನೆಯವರಂತೂ ಬರ್ಲಿಕ್ಕೆ ಇಲ್ಲ, ಅವರು ಬರುದಿಲ್ಲ.
ಅವರು ಬರುದು
ಹಾಗೆ ಹತ್ರ ಮನೆಯಲ್ಲಿ ಉಂಟು.
ಅವರ ಮನೆಯಲ್ಲಿ ಉಂಟು.
ಆ ಎಲ್ಲ ತಿಮರೆ ತೆಗ್ದದ್ದುಂಟು, ನಿಮಗೆ ತೋರಿಸ್ತೇನೆ, ಅಲ್ಲಿ ಉಂಟು.
ಬೇರೆ ಎಂತ ತಕೊಂಡು ಹೋದ್ರೆ ಯಾರಿಗೂ ಗೊತ್ತು ಗೊತ್ತಿಲ್ಲ ಇನ್ನು.
ಅದೆಂತ ಅಂತ ಗೊತ್ತಿಲ್ಲ, ಫುಲ್ಲು ತೆಗ್ದಿದೆ, ಚಂದ ಮಾಡಿ ಇದ್ದದ್ದು ಎಲ್ಲ ಮಾತ್ರ ತೆಗ್ದಿದೆ. ಯಾರು ಬಂದು ತಕೊಂಡು ಹೋಗಿದ್ದಾರಾ? ನಾವಿಲ್ಲದಾಗ ಬಂದು ನಾವಿಲ್ಲದಾಗ ಬಂದು ಅವರು ಎಂತ ಮಾರು ಎಂತ ಮಾಡಿದಾರೆ ಗೊತ್ತಿಲ್ಲ, ಫುಲ್ಲು ತೆಗ್ದಿದ್ದಾರೆ. ನಿಮಗೆ ತೋರಿಸ್ತೇನೆ ನೋಡಿ. ಇದೆಲ್ಲ ತಿಮರೆ ನೋಡಿ, ಇದು ತಿಮರೆ, ಇದೆಲ್ಲ ತಿಮರೆ ನೋಡಿ. ಇಲ್ಲಿಲ್ಲ, ಇಲ್ಲಿಲ್ಲ, ಇದ ಇದಲ್ಲ ಇದಲ್ಲ ನೋಡಿ, ಇದು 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 ಫುಲ್ ಇತ್ತು ಇಲ್ಲಿ ನೋಡಿ. ಇಲ್ಲೆಲ್ಲ ಎಲೆ ಮಾತ್ರ ತೆಗ್ದಿದ್ದಾರೆ ನೋಡಿ, ಇಲ್ಲಿ ಲೈನಲ್ಲಿ ನೋಡಿ, ಇದೆಲ್ಲ ಎಲೆ ಮಾತ್ರ ತೆಗ್ದಿದ್ದಾರೆ ನೋಡಿ. ಇಲ್ಲಿ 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 ಫುಲ್ ಎಂತ ಅಂತ ಗೊತ್ತಿಲ್ಲ ನೋಡಿ. ಇಲ್ಲೆಲ್ಲ ಚಂದ ನಾವು ಬೆಳೆಸಿಟ್ಟದ್ದು ಬೇಕಾಗ್ತದೆ ಅಂತ ಹೇಳಿ ನೋಡಿ. ಇಲ್ಲಿ ನೋಡಿ, ಎಂತ ಸಹ ಇಲ್ಲ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಮತ್ತೆ ಮತ್ತೆ ಇಲ್ಲಿ ಉಂಟಾ, ಇಲ್ಲಿ ಫುಲ್ ನೋಡಿ. ಇಲ್ಲಿ ನಿಮಗೆ ಕಾಣ್ತದೆ ಅದು ಬಳ್ಳಿ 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 ಹೋಗಿದೆ ಅಲ್ಲ, ಎಲ್ಲ ಒಂದೇ ಲೆಕ್ಕ ಬಟ್ ಎಲ್ಲ ಒಂದೇ ಲೆಕ್ಕದ್ದು ನೋಡಿ. ಇಲ್ಲಿ ನಿಮಗೆ ಇಲ್ಲಿ ಕಾಣ್ಬೋದು ಒಂದೇ ಲೆಕ್ಕ ಸೊಪ್ಪು ನೋಡಿ, ಇಲ್ಲಿ ಹೀಗೆ ಉಂಟಲ್ಲ, ಇಲ್ಲಿ ನೋಡಿ, ಎಂತ ಅಂತ ಗೊತ್ತಾಗೋದಿಲ್ಲ ಅಂತ ನೋಡಿ. ಯಾರು ಬಂದಿದ್ದಾರೆ ಎಂತ ಅಂತ ನೋಡ್ಬೇಕಷ್ಟ. ನೋಡಿ ಇಲ್ಲೆಲ್ಲ ಎಲ್ಲ ತೆಗೆದಿದ್ದಾರೆ ನೋಡಿ. ಅಲ್ಲಿ ತನಕ, ಅಲ್ಲಿ ನಿಮಗೆ ಅಲ್ಲಿ ನೋಡಿ, ಇಲ್ಲಿ ನೋಡಿ ಲೈನಲ್ಲಿ ಕಾಣ್ತಾ ಇಲ್ಲ, ಎಲ್ಲ ಚಿಗುರು ಮೇಲೆ ಇದ್ದದೆಲ್ಲ ಎಲ್ಲ ಎಲ್ಲ ತೆಗೆದಿದ್ದಾರೆ ನೋಡಿ. ಅಪ್ಪನಲ್ಲಿ ಕೇಳುವಾಗ ಅಪ್ಪನಿಗೆ ಸಹ ಗೊತ್ತಿಲ್ಲ, ನಮಗೆ ಸಹ ಗೊತ್ತಿಲ್ಲ. ಇಲ್ಲೆಲ್ಲ ಎಲ್ಲ ತೆಗೆದಿದ್ದಾರೆ. ಹಾಗೆ ನೋಡಿದ್ರಲ್ಲ ಎಲ್ಲ ಎಷ್ಟು ಇತ್ತು.
ಅಲ್ಲಿ ಉಂಟು, ಒಂದು ಕಡೆ ಉಂಟು ಒಳಗಿದ್ದದ್ದು, ಅದರ ಒಳಗೆ ಉಂಟಲ್ಲ ಈ ಎಂತದ್ದು ಹಾಕಿದ್ದು ಅಡಿಕೆ ಹಾಕಿದ್ದು,
ಹಾ ಎಂತ? ಹಾ ಹಾ ಅಲ್ಲಿ ಅಲ್ಲಿದುಂಟು, ಅಲ್ಲಿ ಇಲ್ಲಿ ಸೈಡ್ ಉಂಟು. ಎದೂರಿತ್ತಲ್ಲ ಅದನ್ನು ಮಾತ್ರ ತೆಗ್ದಿದ್ದಾರೆ. ಯಾರು ಎಂತ ಅಂತ ವಿಷಯವೇ ಗೊತ್ತಿಲ್ಲ ಅಂತ, ಯಾರು ಬಂದಿದ್ದಾರೆ ಅಂತ ಗೊತ್ತಿಲ್ಲ.
ಅದು ಯಾರು ತಗೊಂಡು ಹೋಗ್ತಾರೆ ಸರ್? ಇದು ಆಯ್ತು.
ಹ್ಮ್ ಅದು ಒಂದೆಲಗ ಕೇಳಿ ಕೇಳಿ ತಕೊಂಡು ಹೋಗ್ತಿದ್ರಲ್ಲ, ಯಾಕೆ ಹಾಗೆ? ನಮಗೆ ಅದು ಕನ್ಫರ್ಮ್ ಯಾರು ಗೊತ್ತಿಲ್ಲ ಅಲ್ಲ, ಹಾಗೆ ಎಂತ ಅಂತ ಹೇಳಿಕ್ಕೆ ಆಗುದಿಲ್ಲ. ಅಪ್ಪ ಅನ್ಕೊಂಡ್ರು ನಾವು ಅಂತೇಳಿ,
ನನಗೆ ಜೋರು ಮಾಡ್ತಾರೆ ಬಂದು, ಅದನ್ನು ಯಾಕೆ ಹಾಗೆ ಸಹ ತೆಗ್ದದ್ದು ಅಂತ ನನ್ನ ಹತ್ರ ಜೋರು ಮಾಡ್ತಾರೆ, ನಂಗೆ ಗೊತ್ತುಂಟ.
ಹೇಗೆ ಯಾಕೆ ತೆಗ್ದದ್ದು ಅಂತೇಳಿ, ಹಾಗೆ ನಮಗೆ ಸಹ ಗೊತ್ತಿಲ್ಲ ಅಲ್ಲ, ಹಾಗೆ ಎಂಥದ್ದು ಇರಲಿ. ಇನ್ನು ಸದ್ಯದಲ್ಲೇ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗ್ತದೆ. ತುಂಬ ಮಂದಿ ಮಾಡಿ ಮಾಡಿ ಉಪ್ಪಿ ಮಿಡಿ ಮಾವಿನಕಾಯಿ ಆ ಸಲ ಮಾಡಿದ್ದು ಪೀಸ್ ಮಾವಿನಕಾಯಿದು. ಹಾಗೆ ಎಷ್ಟು ಹೆಚ್ಚಿನವರು ಹೇಳ್ತಿದ್ರು ಮಿಡಿ ಮಾವಿನಕಾಯಿ ಮಾಡಿ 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 ಅಂತ ಹೇಳಿ. ಹಾಗೆ ಇನ್ನು ಸದ್ಯದಲ್ಲೇ ರೆಡಿ ಆಗ್ತದೆ, ರೆಡಿ ಆಗುವಾಗ ಹೇಳ್ತೇವೆ. ಹಾಗೆ ಇನ್ನು ಸ್ವಲ್ಪ ಅರಶಿನ ತೆಗಿಲಿಕ್ಕೆ ಉಂಟು, ಸ್ವಲ್ಪ ಊಟ ಎಲ್ಲ ಮಾಡಿ ಮತ್ತೆ ಅರಶಿನ ತೆಗಿಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಹಾಗೆ ಇದ ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.